ಹರಿ ಓಂ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಎರಡನ ಸಂಖ್ಯೆಯ ಮಹತ್ವವನ್ನು ತಿಳ್ಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ದಿನಾಂಕ ಮೂರು, ಹನ್ನೆರಡು, ಇಪ್ಪತ್ತೊಂದು ಮತ್ತು ಮೂವತ್ತು ಸಂಖ್ಯೆಯ ವಿಶೇಷತೆಗಳು ಏನು, ಆ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಸ್ವಭಾವ ಯಾವ ರೀತಿ ಇರುತ್ತೆ, ಅವರ ಜೀವನದಲ್ಲಿ ಕಷ್ಟ ನಷ್ಟಗಳು ಯಾವ ರೀತಿ ಇರುತ್ತೆ, ಅದರ ಬಗ್ಗೆ ಒಂದು ಅಧ್ಯಯನವನ್ನು ಮಾಡೋಣ. ಸಾಮಾನ್ಯವಾಗಿ ಮೂರು ಮತ್ತು ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರ ಒಂದು ವಿಶೇಷವಾದ ಅದೃಷ್ಟದ ಸಂಖ್ಯೆ ಅಂದರೆ ಮೂರು, ಆರು, ಒಂಬತ್ತು. ಇವರಿಗೆ ವಿಶೇಷವಾಗಿ ಆಗ್ಬರ್ತಕ್ಕಂಥ ಶುಭ ದಿನಗಳು ಅಂದರೆ ಗುರುವಾರ ಮತ್ತು ಶುಕ್ರವಾರ ತುಂಬ ಚೆನ್ನಾಗಾಗುತ್ತೆ. ಇವರಿಗೆ ಯಾವ ಬಣ್ಣ ಆಗುತ್ತೆ ಅಂದರೆ ನೇರಳೆ ಬಣ್ಣ ಮತ್ತು ನೀಲಿ, ಕೆಂಪು ಬಣ್ಣ, ಗುಲಾಬಿ ಬಣ್ಣ ಇವರಿಗೆ ತುಂಬ ಚೆನ್ನಾಗಿ ಆಗಿಬರುತ್ತೆ. ಈ ಮೂರು ಮತ್ತು ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಸಂಖ್ಯೆಯ ಆಧಿಪತ್ಯವನ್ನು ಗುರುಗ್ರಹ ಬರುತ್ತೆ. ಈ ಮೂರು ಮತ್ತು ಮೂವತ್ತು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗುರುಗ್ರಹ ಅಧಿಪತಿಯಾಗತ್ತೆ. ಅದೇ ರೀತಿಯಾಗಿ ಹನ್ನೆರಡು ಮತ್ತು ಇಪ್ಪತ್ತೊಂದು ಹುಟ್ಟಿರ್ತಕ್ಕಂಥವ್ರಿಗೆ ರವಿ, ಚಂದ್ರ ಮತ್ತು ಗುರು ಈ ಮೂರು ಗ್ರಹಗಳ ಪ್ರಭಾವ ಜಾಸ್ತಿಯಾಗಿ ಇರುತ್ತೆ. ಸಾಮಾನ್ಯವಾಗಿ ಈ ಮೂರು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ತುಂಬ ಧೈರ್ಯಶಾಲಿಗಳಾಗಿರ್ತಾರೆ. ಅದೇ ರೀತಿಯಾಗಿ ಕಠಿಣ ಪರಿಶ್ರಮಿಗಳು ಕೂಡ ಆಗಿರ್ತಾರೆ. ಅವರು ವಿಶೇಷವಾದ ಒಂದು ಗುರುಗಳ ಬಗ್ಗೆ ಮತ್ತು ದೇವರ ಬಗ್ಗೆ ಒಂದು ವಿಶೇಷವಾದ ಭಕ್ತಿಯನ್ನು ಸಹ ಹೊಂದಿರುತ್ತಾರೆ. ಇವರಿಗೆ ಪ್ರೀತಿಯ ವಿಷಯದಲ್ಲಿ ಮೋಸ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿರುತ್ತೆ. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ಅಥವಾ ಹೆಚ್ಚಿನ ವಿವಾಹಗಳು ಆಗ್ತಕ್ಕಂಥ ಸಂದರ್ಭಗಳು ಸಹ ಸಾಮಾನ್ಯವಾಗಿ ಇರುತ್ತೆ. ಇವರ ವೈವಾಹಿಕ ಜೀವನ ಪ್ರಾರಂಭದಲ್ಲಿ ಅಡೆತಡೆಗಳಿಂದ ಕೂಡಿರುತ್ತೆ. ನಂತರ ಆ ಜೀವನ ಸುಖಮಯವಾಗಿ ಸಾಗುತ್ತೆ.
ಈ ಜನ್ಮ ಸಂಖ್ಯೆ ಮೂರಲ್ಲಿರ್ತಕ್ಕಂಥವ್ರಿಗೆ ಎಷ್ಟೇ ಕಷ್ಟ ಬಂದರೂ ಸೋಲನ್ನು ಅವರು ಒಪ್ಕೊಳ್ಳೋದಿಲ್ಲ. ಈ ಜನರು ಬಹಳ ಉತ್ತಮವಾದ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಯಾವುದೇ ಕೆಲಸವನ್ನು ಮಾಡೋದಕ್ಕೆ ತುಂಬ ಸಲ ಯೋಚನೆ ಮಾಡಿ ಆ ಗುರಿಯನ್ನು ಸಾಧನೆ ಮಾಡೋರಿಗೂ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪಾಲನೆಯನ್ನು ಮಾಡ್ತಾರೆ. ಏನೇ ಕೆಲಸ ಮಾಡಬೇಕು ಅಂದರೆ ತುಂಬ ಎಚ್ಚರಿಕೆಯಿಂದ ತೆಗೆದುಕೊಂಡು ಅದರ ಕೂಡಿ ಆಯ್ಕೆಯನ್ನು ಮಾಡಿಕೊಂಡು ಆ ಕೆಲಸವನ್ನು ಸಾಧಿಸೇ ಬಿಡ್ತಾರೆ. ಇವರ ಗ್ರಹ ಬಂದು ಅಧಿಪತಿಯಾಗಿರ್ತಕ್ಕಂಥದ್ದು ಗುರು. ಆದ್ದರಿಂದ ಇವ್ರಿಗೇನಾಗುತ್ತೆ ಅಂದರೆ ಸ್ವಲ್ಪ ದೇವತಾ ಕೆಲಸಗಳಲ್ಲಿ ಅಥವಾ ಧಾರ್ಮಿಕ ಕಾರ್ಯಗಳಲ್ಲಿ ತುಂಬ ಆಸಕ್ತಿಯನ್ನು ಇರುತ್ತೆ. ಈ ಜನರ ಶಿಕ್ಷಣ ಮತ್ತು ಉತ್ತಮವಾಗಿ ಒಳ್ಳೆಯ ಶಿಕ್ಷಣವನ್ನು ಹೈಯರ್ ಎಜುಕೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಸಹ ಇವರು ಪಡೆಯುತ್ತಾರೆ. ಅದೇ ರೀತಿಯಾಗಿ ಈ ಜನ ಯಾರ ಮುಂದೆನೂ ತಲೆ ತೆಗೆಸೋದಕ್ಕೆ ಇಷ್ಟಪಡೋದಿಲ್ಲ. ಜೀವನದಲ್ಲಿ ಬೇರೆಯವರಿಂದ ಎಷ್ಟೇ ಕಷ್ಟಗಳನ್ನು ಬಂದರೂ ಸಹ ಅದನ್ನು ಸ್ವತಂತ್ರವಾಗಿ ಎದುರಿಸಿ ಅದನ್ನು ಕೂಡ ರಾಜಿ ಮಾಡಿಕೊಳ್ಳೋದಿರ ಅದೇ ರೀತಿ ಜೀವನದಲ್ಲಿ ಮುಂದುವರಿಬೇಕು ಅಂತೇಳಿ ಇಷ್ಟಪಡ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರ ವಿಶೇಷವಾಗಿ ಅವರ ಸಂಬಂಧಗಳ ಬಗ್ಗೆ ಅಂದರೆ ಅಣ್ಣ ತಮ್ಮಂದರಿಗೆ ಸಂಬಂಧಗಳಲ್ಲಿ ತುಂಬ ಸಹಾಯವನ್ನು ಕೂಡ ಮಾಡ್ತಾ ಇರ್ತಾರೆ. ಆದರೆ ಅವರ ಸಂಬಂಧಗಳಿಂದ ಯಾವುದನ್ನು ಸಹ ಇವರು ಅಪೇಕ್ಷೆ ಪಡೋದಿಲ್ಲ. ಇವರಿಂದ ಬೇರೆಯವರಿಗೆ ಸಹಾಯವನ್ನು ಮಾಡ್ತಾ ಇರ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ವಿಶೇಷವಾಗಿ ಕೆಲಸಗಳು ಅಂದರೆ ಮೂರು, ಹನ್ನೆರಡು, ಇಪ್ಪತ್ತೊಂದು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಕೆಲಸಗಳು ಯಾವುದಾಗಿ ಬರುತ್ತೆ ಅಂದರೆ ಇವರಿಗೆ ಒಂದು ಗುರುಗ್ರಹ ಅಧಿಪತಿ ಆಗಿರೋದ್ರಿಂದ ಶಿಕ್ಷಕರ ವೃತ್ತಿಯಾಗುತ್ತೆ. ಅದೇ ರೀತಿಯಾಗಿ ಲಾಯರ್ ಆಗಿರಬಹುದು. ಅದೇ ರೀತಿಯಾಗಿ ವೇದವನ್ನು ಅಧ್ಯಯನ ಮಾಡಿರ್ತಕ್ಕಂಥವರಾಗಿರ್ಬೋದು. ಈ ರೀತಿಯಾಗಿ ಈ ಒಂದು ಕೆಲಸಗಳು ಇವರಿಗೆ ಆಗಿ ಬರುತ್ತೆ. ಇವರ ವಿಶೇಷವಾಗಿ ಯಾವುದನ್ನು ಯೋಚನೆ ಮಾಡಬೇಕು ಅಂದಾಗ ತುಂಬ ಜೀವನದಲ್ಲಿ ಮೊಂಡುತನ ಅನ್ನೋದು ಇವರಿಗೆ ಜಾಸ್ತಿ ಇರುತ್ತೆ. ಆ ಮೊಂಡುತನವನ್ನು ಬಿಟ್ಟು ಮುಂದೆ ಒಳ್ಳೆಯ ಕೆಲಸ ಆಗಬೇಕು ಅಂತ ಯೋಚನೆ ಮಾಡಿದಾಗ ಮುಂದೆ ಬರೋದಕ್ಕೆ ತುಂಬ ಅವರಿಗೆ ಸಹಾಯವನ್ನು ಮಾಡುತ್ತೆ. ಅದೇ ರೀತಿಯಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬ ಶಾಂತಿಯುತರಾಗಿರ್ತಾರೆ, ಮೃದುವಾಗಿ ಮಾತಾಡ್ತಕ್ಕಂಥ ಸ್ವಭಾವವನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ಸಾಧ್ಯವಾದಷ್ಟು ಸತ್ಯವನ್ನೇ ಮಾತಾಡೋದಕ್ಕೆ ಇವರು ಇಷ್ಟಪಡ್ತಾರೆ.
ಇವರು ನ್ಯಾಯಾಧೀಶರು ಆಗತಕ್ಕಂಥ ಸಂದರ್ಭಗಳು, ವೈದ್ಯ ವೃತ್ತಿಯನ್ನು ಆಗತಕ್ಕಂಥ ಸಂದರ್ಭರು ಸಂದರ್ಭಗಳು ಬರುತ್ತೆ. ಶಿಕ್ಷಕರು ಆಗತಕ್ಕಂಥ ಸಂದರ್ಭಗಳು ಸಹ ಇವರಿಗೆ ಒದಗಿ ಬರುತ್ತೆ. ಹಾಗಾಗಿ ಇವರ ಜೀವನದ ಶೈಲಿ ಯಾವ ಥರ ಇರುತ್ತೆ ಅಂದರೆ ಬೇರೆಯವರಿಗೊಂದು ಮಾರ್ಗದರ್ಶನ ಮಾಡಬೇಕು ಅನ್ನೋ ಒಂದು ಸಂದರ್ಭಗಳು ಸಹ ಇವ್ರಿಗಾಗಿ ಬರುತ್ತೆ. ಇವರಿಗೆ ಒಡ ಹುಟ್ಟಿದವರ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿರಬೇಕು ಅಂತ ತುಂಬ ಆಸೆಯನ್ನು ಕೂಡ ಇವ್ರಿಗಿರುತ್ತೆ. ಯಾವುದೇ ಕೆಲಸವನ್ನು ಇವರು ಪ್ರಾರಂಭ ಮಾಡಿದಾಗ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪ್ರಾರಂಭವನ್ನು ಮಾಡಿದಾಗ ಅದು ಸಾಕಷ್ಟು ಅವರಿಗೆ ಯಶಸ್ಸನ್ನು ತೆಗೆದುಕೊಂಡು ಬರುತ್ತೆ. ಅದೇ ರೀತಿಯಾಗಿ ಜೀವನದಲ್ಲಿ ಬಹಳ ಮುಂದುವರಿಯೋದಕ್ಕೆ ಸಹ ಅದು ಪ್ರೇರೇಪಣೆಯನ್ನು ಕೊಡುತ್ತೆ. ಹಾಗಾಗಿ ಈ ನಂಬರಲ್ಲಿ ಹುಟ್ಟಿರ್ತಕ್ಕಂಥವರು ಸಾಧ್ಯವಾದಷ್ಟು ಹಳದಿ ಬಣ್ಣ, ನೇರಳೆ ಬಣ್ಣ, ನೀಲಿ ಬಣ್ಣ ಮತ್ತು ಕೆಂಪು, ಗುಲಾಬಿ ಈ ರೀತಿ ಇರ್ತಕ್ಕಂಥ ವಸ್ತ್ರಗಳನ್ನು, ಬಟ್ಟೆಗಳನ್ನು ಧರಿಸಿದಾಗ ಅವರಿಗೆ ಕೆಲಸ ಬಹಳ ಬೇಗ ಆಗತಕ್ಕಂಥ ಸಂದರ್ಭಗಳು ಸಹ ಇರುತ್ತೆ. ಇವರಿಗೆ ಆಗ್ತಕ್ಕಂಥ ಒಂದು ರತ್ನ ಯಾವುದಪ್ಪ ಅಂದರೆ ಕನಕಪುಷ್ಯರಾಗ. ಆ ರತ್ನವನ್ನು ಧರಿಸಿದಾಗ ಸ್ವಲ್ಪ ನೆಗೆಟಿವ್ ಅಂತ ಏನಿರುತ್ತೆ ಆ ನೆಗೆಟಿವ್ ಹೋಗಿ, ನೆಗೆಟಿವ್ ವೈಬ್ರೇಷನ್ಸ್ ಹೋಗಿ ಪಾಸಿಟಿವ್ ಆಗ್ತಕ್ಕಂಥ ಸಂದರ್ಭಗಳು ಸಹ ಆ ಕನಕಪುಷ್ಯರಾಗವನ್ನು ಧರಿಸಿದಾಗ ಸಾಮಾನ್ಯವಾಗಿ ಒಳ್ಳೆಯ ಫಲವನ್ನು ನಿರೀಕ್ಷೆಯನ್ನು ಮಾಡಬಹುದು. ಧಾರ್ಮಿಕ ಮನೋಭಾವದಲ್ಲಿ ಇವರು ಬಹಳ ಶ್ರದ್ಧಾಭಕ್ತಿಯಿಂದ ಧಾರ್ಮಿಕ ಆಚರಣೆಗಳನ್ನು ಸಹ ಮಾಡಬೇಕು ಅಂತೇಳಿ ತುಂಬ ಆಸೆಯನ್ನು ಇಟ್ಕೊಂಡಿರ್ತಾರೆ. ಕೆಲವೊಂದು ಸಲ ಇವರು ಮಾಡ್ತಕ್ಕಂಥ ಕೆಲವೊಂದು ಸಣ್ಣ ವಿಚಾರಗಳು ಅದರಿಂದ ಪಶ್ಚಾತ್ತಾಪವನ್ನು ಕೂಡ ಪಡ್ತಾರೆ. ಬಾಲ್ಯದಲ್ಲಿ ಇವರ ಒಂದು ಜೀವನದಲ್ಲಿ ಯಶಸ್ಸು ಅಂತ ಸಿಗೋದಿಲ್ಲ. ಮದುವೆಯಾದ ನಂತರದಲ್ಲಿ ಇವರ ಯಶಸ್ಸು ಅನ್ನೋದು ಸಿಗೋದಕ್ಕೆ ಉತ್ತಮವಾಗಿ ಅವರ ಜೀವನ ಸಾಗತಕ್ಕಂಥ ಸಂದರ್ಭಗಳು ಸಹ ಬಾಲ್ಯದಲ್ಲಿ ಅವರಿಗೆ ಸಿಕ್ಕೋದಿಲ್ಲ. ಅದು ಮುಂದೆ ಜೀವನದಲ್ಲಿ ಮದುವೆಯಾಗದ ನಂತರ ಆ ಒಂದು ಸಂದರ್ಭಗಳು ಒದಗಿ ಬರುತ್ತೆ. ಹಾಗಾಗಿ ಇವರು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ಗುರು ವಿಷ್ಣುವನ್ನು ಆರಾಧನೆ ಮಾಡುವ ಮುಖಾಂತರ, ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವ ಮುಖಾಂತರ, ವಿಷ್ಣುವಿನ ಹೆಚ್ಚು ಆರಾಧನೆ ಮಾಡುವ ಮುಖಾಂತರ ಆ ವಿಷ್ಣುವಿನ ಆಶೀರ್ವಾದ ಸಿಕ್ಕಿದಾಗ ಇವರಲ್ಲಿರ್ತಕ್ಕಂಥ ನ್ಯೂನತೆಗಳು ಕಮ್ಮಿಯಾಗಿ ಒಳ್ಳೆಯ ಫಲಗಳು ಸಿಗುತ್ತೆ. ಈ ವಿಡಿಯೋ ಹೆಚ್ಚಿನ ಜನರಿಗೆ ತಲುಪುವಂತೆ ಮಾಡಬೇಕು.
ಹೆಚ್ಚು ಸಬ್ಸ್ಕ್ರೈಬ್ ಆಗಬೇಕು. ಮುಂದಿನ ವಿಡಿಯೋಗಳಲ್ಲಿ ದಿನಾಂಕ ನಾಲ್ಕು ಹದಿಮೂರು ಬಗ್ಗೆ ವಿಡಿಯೋವನ್ನು ಮಾಡ್ತೇವೆ. ಹಾಗಾಗಿ ಎಲ್ಲ ಜನರು ಈ ಯಾಜ್ಞವಲ್ಕ್ಯ ಅಸ್ಟ್ರೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕ್ತಕ್ಕಂಥ ವಿಡಿಯೋಗಳು ನಿಮಗೆ ಅಪ್ಡೇಟ್ ಬರ್ತಾ ಇರುತ್ತೆ. ಆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಎಲ್ಲರಿಗೂ ತಲುಪುವಂತೆ ಮಾಡಿ. ನಮಸ್ಕಾರ.